ಸಮಾಜದಲ್ಲಿ ನಿನಗಿರುವ ಹೆಸರನ್ನು ಕದ್ದುಕೊಳ್ಳುವುದಕ್ಕಾಗಿ ಸೈತಾನನ್ನು ಬರ್ತಾನೆ ಚೆಕ್ಕ ಏನನ್ನು ನೋಡಿರಿ ಹತ್ತೊಂಬತ್ತು ಎಂಟರಲ್ಲಿ ಹೇಳಲ್ಪಟ್ಟಿದೆ All the honor that he had as a tax collector was in vain. Because the people called him sinner, sinner, sinner. Now why? Because he had taken the possessions of the people unjustly. He, has, he had falsely implicated them and taken their money, taken their possessions, taken their families. The spirit of selfishness. Today, the spirit of selfishness is destroying the family. ಇಂದು ಸ್ವಾರ್ಥತೆಯ ಆತ್ಮ ಕುಟುಂಬವನ್ನು ನಾಶ ಮಾಡುತ್ತಿದೆ ರೈಟಿಂಗ್ ಸ್ವತ್ತಿಗಾಗಿ ಸಹೋದರ ಸಹೋದರಿಯರ ನಡುವೆ ಜಗಳವಾಗುತ್ತಿದೆ ರೈಟಿಂಗ್ ಫಾಲ್ಸ್ ಫಾಲ್ಸ್ ಲೆಟರ್ಸ್ ಜಗಳಿದೆ ಸಂಸ್ಥೆಯಲ್ಲಿರುವ ಜನರು ಅವರ ಜೊತೆ ಕೆಲಸ ಮಾಡುವಂತವರ ವಿರುದ್ಧವಾಗಿ ತಪ್ಪಾದ ಪತ್ರಗಳನ್ನು ತಪ್ಪಾದ ಆಕ್ಷೇಪಣೆಗಳನ್ನು ಅಂಡ್ ಆ ಆಫ್ ಮಾಡುತ್ತಿದ್ದಾರೆ Zacchaeus lost the joy in the family. The devil stole the joy in the family. Today, have you lost the joy in your family? Jesus came to Zacchaeus.

ಕಳೆದು ಹೋದಂತ ಆನಂದವು ನಿನಗೆ ಕೊಡುತ್ತೇನೆ ಜಕೇಸ್ ಕೇಮ್ ಡಾ ಜಕ್ಕಾಯನು ಕೆಳಗಿಳಿದು ಬಂದನು ಐ ಸೆಡ್ ಲಾರ್ಡ್ ಐ ವಾಂಟ್ ಟು ಟೇಕ್ ಯು ಹೋ ಕರ್ತನೆ ನಾನು ನಿನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಬಟ್ ಬಿಫೋರ್ ದಟ್ ಅದಕ್ಕಿಂತ ಮುಂಚೆ ಐ ವಾಂಟ್ ಟು ಗಿವ್ ಅವೇ ಹಾಫ್ ಮೈ ವೆಲ್ ಟು ದ ಪೂರ್ ನನ್ನ ಸ್ವತ್ತಿನಲ್ಲಿ ಅರ್ಧ ಭಾಗವನ್ನು ಬಡವರಿಗೆ ಕೊಡುತ್ತೇನೆ ಐ ವಾಂಟ್ ಟು ಗಿವ್ ಅವೇ ಫೋರ್ ಟೈಮ್ಸ್ ಆಫ್ ವಾಟ್ ಐ ಹ್ಯಾವ್ ಅನ್ಜಸ್ಲಿ ಗ್ರಾಬ್ಡ್ ಫ್ರಮ್ ಅದರ್ಸ್ ಅನ್ಯಾಯವಾಗಿ ಯಾರಿಂದಾದರೂ ನಾನು ತೆಗೆದುಕೊಂಡರೆ ನಾಲ್ಕರಷ್ಟು ಅವರಿಗೆ ನಾನು ಹಿಂತಿರುಗಿ ಕೊಡುತ್ತೇನೆ I'm going to depend on you, Jesus, for my everyday life. Now I'm not going to depend on worldly possessions, I'm going to depend on the one.

ಆನಂದ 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 ನಿಮ್ಮ ನಿಮ್ಮ ಕೆಲಸದಲ್ಲಿ ವ್ಯಾಸಂಗದಲ್ಲಿ ವಿಲ್ ಕಮ್ ಮತ್ತು ರಕ್ಷಣೆಯು ಬರುತ್ತದೆ ಜೀಸಸ್ ಡಬಲ್ ಲೈಫ್ ಯಾವುದನ್ನು ಕಟ್ಟುಕೊಳ್ಳುವುದಕ್ಕಾಗಿ ಬಂದಿದ್ದಾನು ನಿಮ್ಮ ಜೀವಿತದಲ್ಲಿ

ಡೇ ಮ್ಯಾರೇಜ್ ಮದುವೆಯ ದಿನದಂದುಸ್ಟ್ ಆಫ್ಟರ್ ಆಕೆಯ ಕಂಡನ್ನು ಭಯಂಕರ ಹುಡುಕನಾಗಿದ್ದು ಗೊತ್ತಾಗಿತ್ತು ಆಕೆಯನ್ನು ಹೊಡೆಯುತ್ತಿದ್ದನು ಆಕೆಗೆ ಆನಂದಿರಲಿಲ್ಲ ಆನಂದಿರಲಿಲ್ಲ ಫೋರ್ಸ್ ನಾಲ್ಕು ವರ್ಷಗಳು ಕಳೆದು ಹೋದವು ಮಕ್ಕಳಿಲ್ಲ ನೋ ನ್ ಯಾವ ಸಂಬಂಧ ಇಲ್ಲ ಇಟ್ ವಾಸ್ ಡಾರ್ಕ್ನೆಸ್

ಇಲ್ಲ ಬಟ್ ಅಬೌಟ್ ಕುರಿತಾಗಿ ಆಕೆ ಕೇಳಿದಾಗ ಓ ಪೀಸ್ ಆಕೆಯ ಹೃದಯದಲ್ಲಿ ಶಾಂತಿ ಬಂತು Began to listen to the TV program Our Messages Every Day. And she saw an address there. It was the address of the prayer tower in that city. She went to the Jesus Christ Prayer Tower there. And they prayed for her with great love. She said, I have never taken.

ನಾಲ್ಕು ವರ್ಷದಿಂದ ಬಂಜತನವನ್ನು ಅನುಭವಿಸುತ್ತಿದ್ದು ಆದರೆ ಎರಡು ತಿಂಗಳಲ್ಲಿಯೇ ಆಕೆ ಗರ್ಭ ಧರಿಸಿದಳು ಹೌದು ತಾಯಿಯಾದಳು ಅಲ್ಲಿಯೇ ಅದು ನಿಲ್ಲಲಿಲ್ಲ ಪತಿಯ ಕುಡುಕತನದ ಆತ್ಮವು ಕೂಡ ಬಿಟ್ಟು ಹೋಯಿತು ಲಿಸ್ಟ್ ಚೀಸ್ ಯೇಸುವಿಗೆ ಕೇಳುವುದಕ್ಕಾಗಿ ಅವರು ಬಂದರು ಕುಟುಂಬದಲ್ಲಿ ಆನಂದವೂ ಬಂತು ಆನಂದದಿಂದ ಬಾಳುವುದಕ್ಕೆ ಪ್ರಾರಂಭಿಸಿದರು ಫಾಲೋ ಚೀಸ್ Today God has blessed them. them. She is an ambassador in the ministry of Jesus' calls as a volunteer praying for people in the home. And Jesus brought the joy back into her family. Tonight God wants to bless every one of you with joy in your family.

ಮತ್ತು ನಿಮ್ಮನ್ನು ಏಕಾಂಗಿತನದಲ್ಲಿರುವ ನಿಮ್ಮನ್ನು ಕುಟುಂಬವಾಗಿ ಮಾರ್ಪಡಿಸುತ್ತಾನೆ ಓನ್ಲಿ ಫಾರ್ ಜೀಸಸ್ ವಾಸ್ ಆನ್ ದ ಕ್ರಾಸ್ ಅದಕ್ಕಾಗಿ ಶಿಲುಬೆಗೆ ಹಾಕಲ್ಪಟ್ಟನು ಹಾಕಲ್ಪಟ್ಟನು ಏಕಾಂಗಿಯಾಗಿ ಬೈ ಸೈಡ್ ವಾಸ್ ಅವನ ಪಕ್ಕದಲ್ಲಿರುವ ಕಳ್ಳನ್ನು ಖಂಡಿಸುತ್ತಿದ್ದನು ಯಾಜಕರು ಖಂಡಿಸುತ್ತಿದ್ದರು ಯಾರಿಂದಲೂ ಪ್ರೀತಿ ಸಿಗಲಿಲ್ಲ

ನನ್ನ ಮಗುವೇ ನಿನ್ನ ತಂದೆಯಾಗಿ ನಿನ್ನ ಕುಟುಂಬವನ್ನು ಕಟ್ಟುತ್ತೇನೆ ನಿನ್ನ ಕುಟುಂಬವನ್ನು ಕಟ್ಟುತ್ತೇನೆ ಜೀಸಸ್ ಫ್ಯಾಮಿಲಿ ಯೇಸುವಿನ ಕುಟುಂಬವಾಗಿ ಯು ಜಾಯ್ನ್ ಯು ಫ್ಯಾಮಿಲಿ ನಿಮ್ಮ ಕುಟುಂಬದಲ್ಲಿ ಆನಂದ ಕೊಡುತ್ತೇನೆ ಐ ಯು ರೆಡಿ ಟು ರಿಸೀವ್ ಹ್ಯೂಮ್ ಯೋ ಫ್ಯಾಮಿಲಿ ರೋಹಿತ್ ಮಾ ಈಗಲೇ ನಿಮ್ಮ ಕುಟುಂಬದಲ್ಲಿ ಆತನನ್ನು ಸ್ವೀಕಾರ ಮಾಡುವುದಕ್ಕಾಗಿ ಸಿದ್ಧವಾಗಿದ್ದೀರಾ ಆಫ್ ಯು ಒನ್ ಜೀಸಸ್ ಟು ಬೀ ದ ಲಾಡ್ ಆಫ್ ಯೋ ಫ್ಯಾಮಿಲಿ ನಿಮ್ಮ ಕುಟುಂಬದ ಕರ್ತನಾಗಿ ಮಾಡಿಕೊಳ್ಳುವುದಕ್ಕಾಗಿ ಯೇಸುವನ್ನು ಎಷ್ಟು ಜನ ಸಿದ್ಧರಾಗಿದ್ದೀರಾ

ಮತ್ತೆ ಆನಂದ ತಿರುಗಿ ಬರುತ್ತಿದೆ ಫೈನಾನ್ಸಸ್ ವಿಲ್ ಕಮ್ ಬ್ಯಾಕ್ ಆರ್ಥಿಕತೆ ತಿರುಗಿ ಬರುತ್ತಿದೆ ಎವರಿವನ್ ವಿಲ್ ಟರ್ನ್ ಟು ಜೀಸಸ್ ಇನ್ ದಿ ಹೋಮ್ ಕುಟುಂಬದಲ್ಲಿ ಎಲ್ಲರೂ ಯೇಸುವನ ಬಳಿಗೆ ಬರುತ್ತಾರೆ ರೀವ್ ಯರ್ ಜಾಬ್ ಮತ್ತು ಉದ್ಯೋಗ ಕೊಡುತ್ತಾರೆ ಪ್ರอสಪರ ಯರ್ business ನಿಮ್ಮ ವ್ಯಾಪಾರ ವೃದ್ಧಿಪಡಿಸುತ್ತಾನೆ ಹಿ ವಿಲ್ ಬಿಲ್ಡ್ ಯು ಅಪ್ ಇಂಟು ಎ ಬ್ಲೆಸ್ಡ್ ಫ್ಯಾಮಿಲಿ ಒಂದು ಆಶೀರ್ವಾದ ಕುಟುಂಬವಾಗಿ ನಿಮ್ಮೆರ ಕಟ್ಟತಾನೆ ಗಾಡ್ गिव ಯು ದಿ ಜಾಯ್ ಆಫ್ ಫ್ಯಾಮಿಲಿ ಮತ್ತೆ ಕುಟುಂಬದ ಆನಂದ ದೇವರ ನಿಮಗೆ ಕೊಡಲಿ ಐ ವಾಂಟ್ ಟು ಪ್ರೇ ಫಾರ್ ಯು 1 ಮೋಮೆಂಟ್ ಇನ್ನೊಂದು ಬಾರಿ ನಿಮ್ಮಗಳ ಪರ ಪ್ರಾರ್ಥಿಸುತ್ತೇನೆ ಪ್ರಭು ತಂದೆಯೇ ಬ್ಲೆಸ್ ಎವರಿವನ್ ಅಂಡ್ ಬಿಲ್ಡ್ देम ಇಂಟು ಎ ಫ್ಯಾಮಿಲಿ ಎ ಫ್ಯಾಮಿಲಿ ಆಫ್ ಜೀಸಸ್ ಯೇಸುವಿನ ಕುಟುಂಬವಾಗಿ ಪ್ರತಿ ಕುಟುಂಬವನ್ನೂ ಕರ್ತನೇ ನೀನು ಆಶೀರ್ವದಿಸು ಜುನೈಟ್ ಎವರಿವನ್ হু ಇಸ್ ಲೊನ್ಲಿ ಕರ್ತನೇ ರಾತ್ರಿ ಯಾರು ಏಕಾಂಗಿತನದಲ್ಲಿ ಇದ್ದಾರೋ ಗಿವ್ देम ಎ ವಂಡರ್ಫುಲ್ ಲೈಫ್ ಪಾರ್ಟನರ್ ಲಾರ್ ಕರ್ತನೇ ಅವರಿಗೆ ಉತ್ತಮ ಸಂಗಾತಿಯನ್ನು ಕೊಡು ಪರ್ಸನ್ হু ಲವ್ಸ್ ಯು ನಿಮ್ಮನ್ನು ಪ್ರೀತಿಸುವಂಥ ವ್ಯಕ್ತಿ ಪರ್ಸನ್ হু ಲವ್ಸ್ ɗೈ ಸನ್ ɗೈ ಡಾಟರ್ ನಿನ್ನ ಮಗನನ್ನು ಮಗಳನ್ನು ಪ್ರೀತಿಸುವಂತಹ ವ್ಯಕ್ತಿಯನ್ನು ಕೊಡು ಲೈಫ್ ಪಾರ್ಟ್ನರ್ ರೈಟ್ ದಿಸ್ ಕಮಿಂಗ್ ಇಟ್ಸ್ ಕರ್ತನೆ ಈ ಬರುವ ವಾರದಲ್ಲಿ ಕೊಡು ಅವರನ್ನು ಆಶೀರ್ವದಿಸ್ಟೇ ಆಶೀರ್ವದ್ರಿಂಗ್ ಯಾರು ಜೀವನ ಸಂಗಾತಿಗಾಗಿ ಪ್ರಾರ್ಥಿಸುತ್ತಾ ಇದ್ದರೋ ಅವರ ಪ್ರಾರ್ಥನೆಗೆ ಕರ್ತನೆ ಉತ್ತರಿಸು To a miracle law, build them into a family. Father, pray for everyone who says the devil has stolen the joy of our family. ಕುಟುಂಬದ ಆನಂದ ಸಹಿತ ಕದ್ದುಕೊಂಡಿದ್ದಾನೆ ಎಂದು ಹೇಳುವ ಜನರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಅವರ ಕುಟುಂಬದಲ್ಲಿ ತಿರುಗಿ ಆನಂದ ಅವರಿಗೆ ಕೊಡು ಒನ್ ಇನ್ ಬಿ ಫ್ರೀ ಫ್ರಮ್ ಆಲ್ ದ ಎಲ್ಲ ಲೋಕದ ಭೋಗಗಳಿಂದ ಕುಟುಂಬದಲ್ಲಿರುವ ಸದಸ್ಯರು ಈ ದಿನ ಬಿಡುಗಡೆ ಹೊಂದಲಿ ಕುಟುಂಬದಲ್ಲಿ ಒಂದು ಸಮಾಧಾನ ಉಂಟಾಗಲಿ ಲವ್ ಇನ್ ದ್ಯಾಮಿಲಿ

ಪ್ರಾರ್ಥಿಸಿರಿ ಅದು ಪ್ರೇ ಫಾರ್ ಫಾರ್ ದ ಫೈನಾನ್ಷಿಯಲ್ ಬ್ಲೆಸ್ಸಿಂಗ್ ಇನ್ ಇನ್ ಎವ್ರಿ ಎವ್ರಿ ಫ್ಯಾಮಿಲಿ ಫ್ಯಾಮಿಲಿ ಪ್ರತಿ ಪ್ರತಿ ಕುಟುಂಬದಲ್ಲಿ ಕುಟುಂಬದಲ್ಲಿ ಆರ್ಥಿಕ ಆಶೀರ್ವಾದಕ್ಕಾಗಿ ತಂದೆಗೆ ಪ್ರಾರ್ಥಿಸುತ್ತೇವೆ ಅದ್ಭುತ ಮಾಡು ಫ್ರಮ್ ಟುಡೇ ಪ್ರೊವೈಡ್ ದೆಮ್ ಲಾ ಇಂದಿನಿಂದ ಅವರಿಗೆ ದೇ ಆಫರಿಂಗ್ಸ್ ಇನ್ ದ ಮಿಡ್ಸ್ಟ್ ಆಫ್ ಒದಗಿಸಿಕೊಡು ನೀಡ್ ಇನ್ಕ್ರೀಸ್ ಕರ್ತನೆ ಅವರ ಕಷ್ಟದ ನಡುವೆ ಅವರಿಗೆ ಕಾಣಿಕೆ ಕೊಡುವಾಗ ಅದನ್ನು ಹತ್ತರಷ್ಟು ಹೆಚ್ಚು ಮಾಡು ದ ಚಿಲ್ಡ್ರನ್ ಅವರ ಮಕ್ಕಳನ್ನು ಪೇರೆಂಟ್ಸ್ ಲಿಂಗ್ ಚಿಲ್ಡ್ರನ್ ಓ ದೇವರಿಗೆ ಭಯ ಪಡುವಂತಹ ತಂದೆ ತಾಯಿಗೆ ಸನ್ಮಾನ ಮಾಡುವಂತಹ ಮಕ್ಕಳನ್ನಾಗಿ ಮಾಡುಲ್ ಪ್ರತಿ ಕುಟುಂಬದಲ್ಲಿ ಅದ್ಭುತ ಮಾಡಿ ಪ್ರತಿ ಕುಟುಂಬದಲ್ಲಿ ಅದ್ಭುತ ಮಾಡಿ ಥ್ಯಾಂಕ್ ಯು ಲಾರ್ಡ್ ಫಾರ್ ದಿಸ್ ಮೆರಕಲ್ ಈ ಅದ್ಭುತಕ್ಕಾಗಿ ವಂದನೆ ಥ್ಯಾಂಕ್ ಯು ಲಾರ್ಡ್ ಫಾರ್ ದಿಸ್ ಮೆರಕಲ್ ವಂದನೆ ಕರ್ತನೆ ಶೈಡ್ ಯು ಆಲ್ ಥ್ಯಾಂಕ್ ದ ಲಾರ್ಡ್ ಕರ್ತನಿಗೆ ಎಲ್ಲರೂ ವಂದಿಸೋಣವೇ ಓಪನ್ ಓಪನ್ ಯುವರ್ ಮೌತ್ ಅಂಡ್ ಸೇ ಥ್ಯಾಂಕ್ ಯು ಜೀಸಸ್ ಫಾರ್ ಕಮಿಂಗ್ ಇಂಟು ಮೈ ಫ್ಯಾಮಿಲಿ ನಮ್ಮ ಕುಟುಂಬದಲ್ಲಿ ನೀವು ಬರುವುದಕ್ಕಾಗಿ ವಂದನೆ ಎಂದು ನಿಮ್ಮ ಬಾಯಿ ತೆರೆದು ಹೇಳಿರಿ ಎವ್ರಿಬಡಿ ಸೇ ಥ್ಯಾಂಕ್ ಯು ಜೀಸಸ್ ಯೇಸುವೇ ವಂದನೆ ಎಂದು ಎಲ್ಲರೂ ಹೇಳಿರಿ Thank you Jesus Thank you Jesus for coming into my family Thank you for building me into a family We give you all the glory All the glory, all the glory. Every family be secure from today Now now you Satan You evil power You curse-bringing spirits.